ಶಿವಮೊಗ್ಗದ ಗಾಯತ್ರಿ ಮಾಂಗಲ್ಯ ಮಂದಿರದಲ್ಲಿ ವಿಜಯ ಕರ್ನಾಟಕ ದಿನ ಪತ್ರಿಕೆಯು ವಿಜಯ ಕರ್ನಾಟಕ ಎಜ್ಯುಕೇಷನ್ ಫೇರ್ ಆಯೋಜಿಸಿದ್ದು, ರಾಜ್ಯದ ವಿವಿಧೆಡೆಯಿಂದ ಶಿಕ್ಷಣ ಸಂಸ್ಥೆಗಳು ಭಾಗವಹಿಸಿವೆ. 40ಕ್ಕೂ ಹೆಚ್ಚು ಮಳಿಗೆಗಳನ್ನು ಇಲ್ಲಿ ಸ್ಥಾಪಿಸಲಾಗಿದ್ದು, ವಿದ್ಯಾರ್ಥಿಗಳು ಹಾಗೂ ಪೋಷಕರು ಈ ಮೇಳಕ್ಕೆ ಆಗಮಿಸಿದ ತಮ್ಮ ಮುಂದಿನ ವಿದ್ಯಾಭ್ಯಾಸದ ಬಗ್ಗೆ ಮಾಹಿತಿ ಪಡಿತಾ ಇದ್ದಾರೆ. ಮೇಳವು ಜೂನ್ 1 ಹಾಗೂ 2ರಂದು ಬೆಳಗ್ಗೆಯಿಂದ ಸಂಜೆಯವರೆಗೆ ನಡೆಯಲಿದೆ. ಈ ಮೇಳವನ್ನು ಜಿಲ್ಲಾ ಪಂಚಾಯತ್ ಸಿಇಒ ಸ್ನೇಹಲ್ ಲೋಖಂಡೆ ಅವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಜೆಎನ್ಎನ್ಸಿ ಇಂಜಿನಿಯರಿಂಗ್ ಕಾಲೇಜಿನ ಎಲೆಕ್ಟ್ರಾನಿಕ್ಸ್ ಮತ್ತು ಟೆಲಿಕಮ್ಯುನಿಕೇಷನ್ ಇಂಜಿನಿಯರಿಂಗ್ ವಿಭಾಗದ ಮುಖ್ಯಸ್ಥ ಡಾಕ್ಟರ್ ಎಸ್ ಸುರೇಂದ್ರ, ರಾಷ್ಟ್ರೀಯ ರಕ್ಷಾ ವಿಶ್ವವಿದ್ಯಾಲಯ shivamogga ಕ್ಯಾಂಪಸ್ನ ನಿರ್ದೇಶಕ ರಮಾನಂದ್ ಗಾರ್ಗಾ, ವಿಜಯ ಕರ್ನಾಟಕ ಸ್ಥಾನಿಕ ಸಂಪಾದಕ ಆರಗ ರವಿ ಸೇರಿದಂತೆ ಹಲವರು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಕರ್ನಾಟಕದ ನಂಬರ್ 1 ದಿನಪತ್ರಿಕೆ ವಿಜಯ ಕರ್ನಾಟಕ ಸುದ್ದಿಗಳನ್ನು ನೀಡುವ ಜೊತೆ ಜೊತೆಗೆ ಹಲವು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಕೂಡ ನಿರಂತರವಾಗಿ ಮಾಡ್ತಾ ಬರ್ತಾ ಇದೆ. ಅದು ವಿಜಯೀ ಭವ ಕಾರ್ಯಕ್ರಮ ಇರ್ಬೋದು, ವಿಕಾ ಎಜುಕೇಷನ್ ಫೇರ್ ಇರ್ಬೋದು, ಈ ರೀತಿಯಲ್ಲಿ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ್ತಕ್ಕಂಥ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಾ ಬರ್ತಾ ಇದೆ. ಮಲೆನಾಡು ಜಿಲ್ಲೆ ಆಗಿರ್ತಕ್ಕಂಥ ಶಿವಮೊಗ್ಗದಲ್ಲಿ shivamogga, ಚಿಕ್ಕಮಗಳೂರು, ಚಿತ್ರದುರ್ಗ ಮತ್ತು ದಾವಣಗೆರೆಯನ್ನು ಸೆಂಟ್ರ್ ಮಾಡ್ಕೊಂಡು, ಶಿವಮೊಗ್ಗವನ್ನು ಸೆಂಟ್ರ್ ಮಾಡಿಕೊಂಡು ಇಲ್ಲಿ ವಿಕಾ ಎಜುಕೇಷನ್ ಫೇರನ್ನು ನಾವು ಆಯೋಜನೆ ಮಾಡಿದ್ದೇವೆ. ಈಗಾಗಲೇ ನೀಟ್ ಮತ್ತು CET ಪರೀಕ್ಷೆಯನ್ನು ಬರೆದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಈ ಎಜುಕೇಷನ್ ಫೇರ್ ಆಯೋಜನೆ ಆಗಿದೆ.
ಅಂದರೆ ಇಲ್ಲಿ ಇದೇ ಈ ಮಲೆನಾಡು ಭಾಗದ ವಿದ್ಯಾರ್ಥಿಗಳು ರಾಜ್ಯದ ಪ್ರತಿಷ್ಠಿತ ಕಾಲೇಜುಗಳು ಮತ್ತು ಯೂನಿವರ್ಸಿಟಿಗಳನ್ನು ಭೇಟಿ ಮಾಡಬೇಕು ಅಂತ ಹೇಳಿದ್ರೆ ಬೆಂಗಳೂರಿಗೆ ಹೋಗಬೇಕಾಗುತ್ತೆ. ಒಂದೊಂದು ಕಾಲೇಜುಗಳನ್ನು ಭೇಟಿ ಮಾಡಲಿಕ್ಕೆ ಅವರಿಗೆ ಒಂದೊಂದು ದಿನ ಮತ್ತು ಸಮಯ, ಹಣ ಎರಡೂ ವ್ಯರ್ಥ ಆಗುತ್ತೆ. ಆದರೆ ಇಲ್ಲಿ ಸುಮಾರು 40 ಪ್ರತಿಷ್ಠಿತ ಕಾಲೇಜುಗಳು ಮತ್ತು ಯೂನಿವರ್ಸಿಟಿಗಳು ಭಾಗವಹಿಸಿರೋದ್ರಿಂದ, ಒಂದೇ ಸೂರಿನಡಿ ಇರೋದ್ರಿಂದ ಅವರಿಗೆ ಯಾವ ಕಾಲೇಜುಗಳಲ್ಲಿ ಯಾವೆಲ್ಲ ಕೋರ್ಸ್ಗಳಿದೆ, ಏನೆಲ್ಲ ಸೌಲಭ್ಯಗಳಿದೆ, ಫೀಸ್ ಸ್ಟ್ರಕ್ಚರ್ ಏನಿದೆ ಮತ್ತು ಸಾಲ ಸೌಲಭ್ಯ ಹೇಗೆ ಪಡ್ಕೊಳ್ಬೇಕು, ಈ ಎಲ್ಲ ಮಾಹಿತಿಯು ಕೂಡ ಒಂದೇ ಸೂರಿನಡಿ ಸಿಗ್ತಾ ಇದೆ. ಇದು ಈ ಭಾಗದ ವಿದ್ಯಾರ್ಥಿಗಳಿಗೆ ಅತಿ ಹೆಚ್ಚು ಅನುಕೂಲ ಆಗುತ್ತೆ. ಅದರ ಜೊತೆಗೆ ಅವರಿಗೆ ಸ್ಪಾಟ್ ಅಡ್ಮಿಷನ್ ಕೂಡ ಇರುತ್ತೆ. ಇದು ಬಹಳ ಜನಕ್ಕೆ ಹೆಚ್ಚು ಅನುಕೂಲ ಆಗುತ್ತೆ. ಯಾಕೆಂದರೆ ಅವರ ಪೇರೆಂಟ್ಸನ್ನು ಕರ್ಕೊಂಡು ಹೋಗಿ ಅಲ್ಲಿ ಅಡ್ಮಿಷನ್ ತೊಗೊಳ್ಬೇಕು ಅಂತ ಹೇಳಿದ್ರೆ ಒಂದು ದಿನದ ಪ್ರೊಸೆಸ್ ಅದು. ಅಲ್ಲಿ ಹೋದಾಗಲೂ ಕೂಡ ಹಲವಾರು ಅಡ್ಡಿಗಳು, ಆತಂಕಗಳು ಮತ್ತು ಆ ಕ್ಯಾಂಪಸ್ ಒಳಗೆ ಹೋಗ್ಲಿಕ್ಕೆ ಅವರಿಗೆ ಭಯ, ಈ ಥರದ್ದೆಲ್ಲ ಇರುತ್ತೆ. ಆದರೆ ಇಲ್ಲಿ ಸ್ಪಾಟ್ ಅಡ್ಮಿಷನ್ ಇರೋದ್ರಿಂದ ಬಹಳಷ್ಟು ಜನಕ್ಕೆ ಅನುಕೂಲ ಆಗ್ತಾ ಇದೆ. ವಿಜಯ ಕರ್ನಾಟಕ ಆಯೋಜನೆ ಮಾಡಿರ್ತಕ್ಕಂಥ ಈ ಎಜುಕೇಷನ್ ಫೇರ್ಗೆ ಉತ್ತಮವಾದ ಪ್ರತಿಕ್ರಿಯೆ ಬರ್ತಾ ಇದೆ. ಕಳೆದ ವರ್ಷವೂ ಬಹಳ ಒಳ್ಳೆಯ ಪ್ರತಿಕ್ರಿಯೆ ಇತ್ತು, ಈ ವರ್ಷ ಅಂತೂ ಬಹಳ ಹೆಚ್ಚಿನ ಪ್ರತಿಕ್ರಿಯೆ ಇದೆ. ಇವತ್ತು ಮತ್ತು ನಾಳೆ 2 ದಿನಗಳ ಕಾಲ ವಿಕಾ ಎಜುಕೇಷನ್ ಫೇರ್ ಇಲ್ಲಿ shivamogga ದ BH ರಸ್ತೆಯಲ್ಲಿರುವ ಗಾಯತ್ರಿ ಮಾಂಗಲ್ಯ ಮಂದಿರದಲ್ಲಿ ಬೆಳಗ್ಗೆ 9:30ರಿಂದ ಸಂಜೆ 5 ಗಂಟೆ ತನಕ ನಡೆಯುತ್ತೆ. ಭಾನುವಾರ ಸಂಜೆ 5 ಗಂಟೆಗೆ ಎಜುಕೇಷನ್ ಫೇರ್ ಮುಕ್ತಾಯ ಆಗುತ್ತೆ. ಯಾವ ವಿದ್ಯಾರ್ಥಿಗಳು ಇನ್ನೂ ಎಜುಕೇಷನ್ ಫೇರ್ಗೆ ಬಂದಿಲ್ಲ, ದಯವಿಟ್ಟು ಅವರು ಎಜುಕೇಷನ್ ಫೇರ್ಗೆ ಬಂದು ಇದರ ಪ್ರಯೋಜನವನ್ನು ಪಡ್ಕೊಳ್ಬೇಕು. ಸೀಟು ಯಾವುದೇ ಕ್ಷಣದಲ್ಲಿ ಕೈತಪ್ಪಿ ಹೋಗುವ ಸಾಧ್ಯತೆ ಇರುತ್ತೆ. ಅದೇ ಇಲ್ಲಿಗೆ ಬಂದರೆ ಅವರಿಗೆ ಸೀಟನ್ನು ಪಡ್ಕೊಳ್ಳೋದು ಹೇಗೆ, ಫೀಸನ್ನು ಕಟ್ಟೋದು ಹೇಗೆ, ಅದೆಲ್ಲ ಮಾಹಿತಿಯನ್ನು ಕೂಡ ನಮ್ಮ ಸಂಪನ್ಮೂಲ ವ್ಯಕ್ತಿಗಳು ಒದಗಿಸ್ಕೊಡ್ತಾರೆ. ಈ ಪ್ರಯೋಜನವನ್ನು ವಿದ್ಯಾರ್ಥಿಗಳು ಪಡ್ಕೊಳ್ಬೇಕು ಅಂತೇಳಿ ನಾನು ವಿಜಯ ಕರ್ನಾಟಕದ ಪರವಾಗಿ ಮನವಿಯನ್ನು ಮಾಡ್ತಾ ಇದ್ದೇನೆ.
shivamogga ದ ಗಾಯತ್ರಿ ಮಾಂಗಲ್ಯ ಮಂದಿರದಲ್ಲಿ ಇವತ್ತು ವಿಜಯ ಕರ್ನಾಟಕ ಪತ್ರಿಕೆಯ ಎಕ್ಸ್ಪೋ ನಡೀತಾ ಇದೆ. ರಾಜ್ಯದ ಅನೇಕ ಭಾಗಗಳಿಂದ ವಿವಿಧ ಪ್ರತಿಷ್ಠಿತ ಕಾಲೇಜುಗಳು, ಸ್ಥಳೀಯವಾಗಿಯೂ ಕೂಡ ನಮ್ಮ JNNC engineering college ಆಗಿರ್ಬೋದು, ಈ ರೀತಿ ಅನೇಕ ಸ್ಥಳೀಯ ಕಾಲೇಜುಗಳು ಮತ್ತು ರಾಜ್ಯದ ವಿವಿಧ ಪ್ರತಿಷ್ಠಿತ ಕಾಲೇಜುಗಳು ಭಾಗವಹಿಸಿದೆ. ವಿದ್ಯಾರ್ಥಿಗಳಿಗೆ ಕೋರ್ಸ್ ಆಯ್ಕೆಗಳು ಮಾಡ್ಕೊಳ್ಳೋ ಸಂದರ್ಭದಲ್ಲಿ ಆಗುವಂಥ ಗೊಂದಲಗಳಿಗಾಗಿರ್ಬೋದು ಅಥವಾ PUC ನಂತರ ಮುಂದೇನು ಮಾಡ್ಬೋದು ಅನ್ನೋದಕ್ಕಾಗಿರ್ಬೋದು, ಈ ರೀತಿಯ ವಿಚಾರಗಳಿಗೆ ಅನೇಕ ಮಾಹಿತಿ ಇವತ್ತಿನ ಈ ಎಕ್ಸ್ಪೋದಲ್ಲಿ ಸಿಕ್ಕಿದೆ. ಅದಕ್ಕಾಗಿ ವಿಜಯ ಕರ್ನಾಟಕ ಪತ್ರಿಕೆಗೆ ತುಂಬ ಹೃದಯದ ಧನ್ಯವಾದ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ NES ಸಂಸ್ಥೆಯ ಈಗ PUC ಓದ್ತಾ ಇರುವ ವಿದ್ಯಾರ್ಥಿಗಳು ಕೂಡ ಆಸಕ್ತಿಯಿಂದ ಭಾಗವಹಿಸ್ತಾ ಇದ್ದಾರೆ. ಯಾಕಂದರೆ ಮುಂದಿನ ದಿನಗಳಲ್ಲಿ ಒಂದು ವರ್ಷದ ನಂತರ ನಾವು ಏನು ಮಾಡ್ಬೋದು ಅನ್ನೋದಕ್ಕೆ ಇವತ್ತಿನಿಂದಲೇ ರೂಟ್ ಮ್ಯಾಪ್ ಹಾಕ್ಕೊಂಡು ಇವತ್ತೇ ಫ್ಯೂಚರ್ ಪ್ಲ್ಯಾನ್ ಮಾಡುವಂತಹ ಒಂದಿಷ್ಟು ವ್ಯವಸ್ಥೆ ಮಾಡಿದೆ. ಅಂತಹ ವ್ಯವಸ್ಥಿತ ಚಿಂತನೆಗೆ ಇವತ್ತಿನ ಈ ಎಕ್ಸ್ಪೋ ಪೂರಕ ವೇದಿಕೆ ಆಗಿದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.
ವಿಜಯ ಕರ್ನಾಟಕದಿಂದ ಆಯೋಜಿಸಿರುವಂಥ ಈ ಎಜುಫೆಸ್ಟು ಬಹಳ ವಿಶೇಷವಾದಂಥ ಅನುಭವವನ್ನು ನೀಡ್ತಾ ಇದೆ ನಮಗೆ. ಹಲವಾರು ವಿದ್ಯಾರ್ಥಿಗಳಿಗೆ, ಎಸ್ಪೆಷಲಿ ಸೆಕೆಂಡ್ PUC ಮುಗಿಸಿದಂಥ ವಿದ್ಯಾರ್ಥಿಗಳಿಗೆ ಬೇರೆ ಬೇರೆ ಕಾಲೇಜುಗಳು, ಅದರಲ್ಲಿರುವಂಥ ಕೋರ್ಸ್ಗಳ ಬಗ್ಗೆ ಒಂದೇ ಸೂರಿನಡಿನಲ್ಲಿ ವಿಶೇಷ ಮಾಹಿತಿಯನ್ನು ನೀಡ್ತಾ ಇರುವಂಥದ್ದು ಒಂದು ಒಳ್ಳೆಯ ಪ್ರಯತ್ನ ಅಂತ ನಾನು ಅಂದ್ಕೊಳ್ತೇನೆ. ಯಾಕಂದರೆ ಇವತ್ತು ತುಂಬ ಚಾಯ್ಸ್ಗಳಿರುತ್ತೆ, ತುಂಬ ಆಯ್ಕೆ ಇರುತ್ತೆ. ವಿದ್ಯಾರ್ಥಿಗಳಿಗೆ ಅದರ ಕುರಿತಾದಂಥ ಒಂದು ಅರಿವು ಬೇಕಾಗಿರುತ್ತೆ. ವಿದ್ಯಾರ್ಥಿಗಳ ಜೊತೆಗೆ ಪೇರೆಂಟ್ಸ್ ಕೂಡ ಬರ್ತಿದ್ದಾರೆ. ನಮ್ಮ ಕಾಲೇಜಿಗೆ ಕೂಡ ಬಹಳಷ್ಟು ವಿದ್ಯಾರ್ಥಿಗಳು, ಪೇರೆಂಟ್ಸ್ಗಳು ಈ ಸ್ಟಾಲಿಗೆ ಬಂದು ಮಾಹಿತಿಯನ್ನು ಪಡೀತಾ ಇರುವಂಥದ್ದು ನಮಗೂ ಖುಷಿ ಕೊಟ್ಟಿದೆ. ಹಾಗೆ ವಿದ್ಯಾರ್ಥಿಗಳಿಗೂ ಸೈಕಾಲಜಿ ಕೋರ್ಸ್ ಇರುವಂಥದ್ದು ತುಂಬ ಜನ ಗೊತ್ತಿರಲಿಲ್ಲ. BSc psychology course ಇದೆ, ಅಥವಾ BCom ಜೊತೆಗೆ CAಯನ್ನು ಮಾಡ್ಬೋದು shivamogga ಕಡೆ ಕೂಡ, ಅಥವಾ BCA ಒಂದು AICTE recognition ಹೊಂದಿರುವಂಥ BCA course shivamogga ದಲ್ಲಿದೆ. ಎಲ್ಲ ಮಾಹಿತಿಗಳು ವಿದ್ಯಾರ್ಥಿಗಳಿಗೆ ಗೊತ್ತಿರಲಿಲ್ಲ. ನಾನು ಆ ಮಾಹಿತಿಯನ್ನು ಕೊಡುವಾಗ ಅವರಿಗೆ ಬಹಳ ಖುಷಿ ಆಯಿತು. ಅದಕ್ಕಾಗಿ ನಾನು ವಿಜಯ ಕರ್ನಾಟಕದ ಈ ಎಲ್ಲ ಪದಾಧಿಕಾರಿಗಳಿಗೆ ನಾನು ಹೃತ್ಪೂರ್ವಕ ಧನ್ಯವಾದ ಹೇಳ್ತಾ ಇದ್ದೇನೆ. ಒಂದು ಒಳ್ಳೆಯ ಅನುಭವ. ಬೇರೆ ಬೇರೆ ಕಡೆಯಿಂದ, ಹಳ್ಳಿಯಿಂದ ಕೂಡ ವಿದ್ಯಾರ್ಥಿಗಳು ಬಂದಿದ್ದಾರೆ. ಸಾಗರದಿಂದ, ಶಿಕಾರಿಪುರದಿಂದ, ಮಲೆಬೆನ್ನೂರಿಂದ ಎಲ್ಲ ವಿದ್ಯಾರ್ಥಿಗಳು ಬಹಳಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋದಕ್ಕೆ ಬಂದಿದ್ದಾರೆ. ವಿಶೇಷ ಅಂದರೆ ಕೆಲವು ಪೇರೆಂಟ್ಸು ಫಸ್ಟ್ PUCಗೆ ಇನ್ನೂ ಜಾಯ್ನ್ ಆಗಿರುವಂಥ ಮಕ್ಕಳನ್ನು ಕರ್ಕೊಂಬಂದರು. ಅವ್ರು ಹೇಳಿದ್ರು ಇದೊಂಥರ ಎಜುಕೇಷನ್ ಥರ ಆಗ್ತಾ ಇದೆ, ಸೊ that first PUC second PUCಯಲ್ಲಿ ಮಕ್ಕಳು ನಿರ್ಧಾರ ಮಾಡ್ಬೋದು ನಮಗೇನು ಬೇಕು, ನಾವು ಹೇಗೆ ಓದಬೇಕು ಅನ್ನೋದನ್ನು, ಅದಕ್ಕಾಗಿ ಕರ್ಕೊಂಬಂದಿದ್ದೀವಿ ಅಂತ ಹೇಳಿದರು. ಫ್ರೆಂಡ್ಸ್ ಫ್ರೆಂಡ್ಸ್ ಸೇರಿಸ್ಕೊಂಡು, ಸ್ನೇಹಿತರು ಸೇರಿಕೊಂಡು ಬಂದಿದ್ದಾರೆ. ಅದೆಲ್ಲ ನೋಡಿದಾಗ ಖುಷಿ ಅನ್ಸುತ್ತೆ. ಒಟ್ಟಿನಲ್ಲಿ ಒಂದು ವಿದ್ಯಾರ್ಥಿಗಳಿಗೆ ಮತ್ತು ಅವರ ಪೋಷಕರಿಗೆ ಅನುಕೂಲ ಮಾಡುವಂಥ ಕಾರ್ಯಕ್ರಮ, ಜೊತೆಗೆ ನಮ್ಮಂಥ ಶಿಕ್ಷಣ ಸಂಸ್ಥೆಗಳಿಗೆ ಕೂಡ ಇಲ್ಲಿ ಒಟ್ಟಾಗಿ ಕೆಲಸ ಮಾಡೋದಕ್ಕೆ ಅವಕಾಶ ಇದೆ. ಒಂದು ಮುಕ್ತ ವಾತಾವರಣ ಇದೆ. ಒಟ್ಟು ಒಳ್ಳೆಯ ರೀತಿಯ ಅಚ್ಚುಕಟ್ಟಿನ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಯಾವುದೇ ಗೋಜಲು ಗೊಂದಲ ಇಲ್ಲದೇನೆ ಬೆಳಗಿಂದ ನಡೀತಾ ಇದೆ, ಸಂಜೆಯವರೆಗೂ ಇಲ್ಲಿ ಸ್ಟಾಲ್ಗಳಿರತ್ತೆ. ಮತ್ತೆ ವಿಶೇಷವಾಗಿ ಭಾನುವಾರ ದಿನ ಬೆಳಗ್ಗೆಯಿಂದ ಸಂಜೆಯವರೆಗೆ ಕೂಡ ನಡೆಯುವಂಥದ್ದು ಬಹುಶಃ ಹೆಚ್ಚಿನ ಜನರಿಗೆ ಅನುಕೂಲ ಆಗ್ಬೋದು. ಯಾಕಂದರೆ ನಮಗೆಲ್ಲ ರಜಾ ಇರುತ್ತೆ ಆಫೀಸ್ಗಳಿಗೆ. ಅವರು ಕೂಡ ತಮ್ಮ ಪೇರೆಂಟ್ಸು ತಮ್ಮ ಮಕ್ಕಳನ್ನ ಕರ್ಕೊಂಡು ಖಂಡಿತವಾಗಿ ನಾಳೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ ಅಂತ ನಾವು ನಿರೀಕ್ಷೆಯಲ್ಲಿದ್ದೀವಿ.